ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸುಶಾಂತ್ ಮಾಡಬಾರದನ್ನ ಮಾಡಬಿಟ್ಟ. ಆ ಕಡೆ ಅಮ್ಮು ಅಂತೂ ಮಾಡಿದ ಖತರ್ನಾಕ್ ಪ್ಲಾನ್ಗೆ ಮನೇನೆ ರಣರಂಗ ಆಗೋಯ್ತು. ಈ ಕಡೆ ಆರಾಧನಾ ದಿಗ್ಭ್ರಾಂತಕ್ಕೊಳಗಾಗಿದ್ದಾಳೆ. ಹಾಗಿದ್ದೆ ಆಗಿದ್ದೇನು, ಆಗ್ತಿರುವುದೇನು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ಯಾವಾಗ ರೇಷ್ಮಾನ ಸುಸೈಡ್ ಮಾಡ್ಕೊತಿದ್ದಾಳೆ ಅಂತ ಅಲ್ಲಿ ಹೋಗಿ ಕಾಪಾಡಿ ಕಪಾಳಕ್ಕೆ ಬಾರಿಸಿ ಎಚ್ಚರಿಕೆ ಕೊಟ್ಟು ವಾಪಸ್ ಮನೆಗೆ ಬರುವಷ್ಟರಲ್ಲಿ ನಡೆದಿದ್ದು ಎಲ್ಲವೂ ಕೂಡ ಆಲ್ರೆಡಿ ಇಲ್ಲಿ ಮನೆಯವ್ರಿಗೆ ಗೊತ್ತಾಗಿತ್ತು. Because social media, TV, mobile ಎಲ್ಲದರಲ್ಲೂ ಕೂಡ ಒಂದು ವಿಶ್ವ ಪ್ರಸ್ತಾಪ ಆಗಿತ್ತು. ಇದರಿಂದ ಆಲ್ರೆಡಿ ಕೆಂಡಾಮಂಡಲ ಆಗಿದ್ರು ಧರ್ಮೇಂದ್ರ ಪ್ರಧಾನ. ಜೊತೆಗೆ ಇಲ್ಲಿ ಆರಾಧನಾ ಅಂತೂ ಏನಾಗ್ತಿದೆ ಅನ್ನೋದು ಗೊತ್ತಾಗದೆ ಇಲ್ಲಿ ಅಮ್ಮು ಆಟಕ್ಕೆ ನನ್ನ ಗಂಡ ಬಲಿಪಶು ಆಗ್ತಿದ್ದಾರೆ, ಏನೋ ಆಟ ಆಡ್ತಿದ್ದಾಳೆ ಏನು ಅಂತ ಗೊತ್ತಾಗ್ತಿಲ್ವಲ್ಲ, ಅಂಥದ್ದು ಏನು ನಡ್ತದೆ, ಯಾಕೆ ಸುಶಾಂತ್ ಈ ರೀತಿ ಆಡ್ತಿದ್ದಾರೆ, ತನ್ನ ಗಂಡ ಸತ್ಯ ಹೇಳಬಹುದೇನು ಅಂತ ಅಂದ್ಕೊಂಡು ಏನಾಗಿರ್ಬೋದು ಅನ್ನೋ ಕಳವಳದಲ್ಲೇ ಇದ್ಲು. ಆದರೆ ನಡುವೆ ಈ ಕಡೆ ಸುಶಾಂತ್ ಮನೆಗೆ ಬರ್ತದಾಗೆ ಇಲ್ಲಿ ತರಾಟೆಗೆ ತಗೊಂಡ ಧರ್ಮೇಂದ್ರ ಪ್ರಧಾನ್, ನಿನ್ನ ಹೆಂಡತಿ ಮುಖ ನೋಡು, ಅವಳಿಗೆ ಮೋಸ ಮಾಡಬೇಡ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಹೋದ್ರು. ಈ ಕಡೆ ಆರಾಧನಾ ಅಂತೂ ಒಂದು ಮಾತನ್ನ ಕೂಡ ಕೇಳ್ತಿಲ್ಲ, ಸುಶಾಂತ್ನ ಪ್ರಶ್ನೆ ಮಾಡ್ತಿಲ್ಲ. ಈ ಕಡೆ ಸುಶಾಂತ್ಗೆ ಅರ್ಥ ಆಗ್ತದೆ ಇವ್ರ ಮನಸ್ಸಲ್ಲಿ ತುಂಬಾನೇ ಪ್ರಶ್ನೆಗಳಿದಾವೆ, ಆದರೂ ಕೂಡ ಅವ್ರು ಏನನ್ನ ಕೂಡ ನನ್ನ ಹತ್ರ ಹೇಳ್ತಿಲ್ಲ. Because ನಾನು ಅವತ್ತು ಈ ವಿಷಯನ ಮಾತಾಡಬೇಡಿ, ಈ ರೀತಿ ಅನುಮಾನ ಪಡಬೇಡಿ ಅಂತ ಹೇಳಿದ್ರಿಂದ ಅವರು ನನ್ನ ಹತ್ರ ಯಾವುದೇ ರೀತಿ ಪ್ರಶ್ನೆನ ಕೇಳ್ತಿಲ್ಲ. ಹಾಗಂತ ನಾನು ಸುಮ್ಮನೆ ಇರುವುದಾ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಆರಾಧನಾ ಅವ್ರಿಗೆ ನನ್ನಿಂದ ಅನ್ಯಾಯ ಆಗಬಾರ್ದು. ಇಲ್ಲ ರೇಷ್ಮಾ ನನಗೆ 50 ಲಕ್ಷ ಕೊಡು ಅಂತ ಹೇಳಿದ್ದು ಆಗಿದ್ರೆ 50 ಲಕ್ಷನ ಕೊಟ್ಬಿಟ್ರೆ ಖಂಡಿತ ಅವಳಿಂದ ನಾನು ಕಳ್ಸ್ಕೋಬಹುದು, ಬಿಡುಗಡೆ ಸಿಗುತ್ತೆ, ಆ ನಂತರ ನಾನು ಆರಾಧನಾ ಅವ್ರ ಜೊತೆ ಚೆನ್ನಾಗಿರ್ಬೋದು ಅಂತ ಯೋಚನೆ ಮಾಡ್ತಾನೆ. ಅದಕ್ಕೋಸ್ಕರನೇ ಅಪ್ಪನ ಹತ್ರ ಹೋಗಿ ದುಡ್ಡನ್ನಿಟ್ಟಾಗ ಅಪ್ಪ ಕೀನ ದಿಂಬ ಕೆಳಗಡೆ ಹಾಕೊಂಡಿದ್ದು ಎಲ್ಲವನ್ನ ಕೂಡ ಗಮನಿಸಿದಂಥ ಸುಶಾಂತ್ ತಪ್ಪು ಮಾಡ್ತಿದ್ದೀನಿ, ಬಟ್ ಒಳ್ಳೇದಕ್ಕೋಸ್ಕರನೇ ತಪ್ಪು ಮಾಡ್ತಿದ್ದೀನಿ ಅಂತ ಅನ್ಕೊಂಡಿದ್ದೆ. ಅಪ್ಪನ ರೂಮ್ಗೆ ಹೋಗ್ತಾನೆ. ಅಪ್ಪ ಮಲಗಿರ್ಬೇಕಿದ್ರೆ ದಿಂಬು ಕೆಳಗಡೆ ಇರ್ತಕ್ಕಂಥ ಆ ಒಂದು ಕೀನ ಹುಷಾರಾಗಿ ತೆಗೆದುಕೊಂಡಿದ್ದೆ, ಕಬೋರ್ಡ್ನ ಓಪನ್ ಮಾಡಿದ್ದೆ, ಬ್ರೀಫ್ ಕೇಸ್ ಸಮೇತ 50 ಲಕ್ಷನ ತಗೋತಾನೆ. ದಯವಿಟ್ಟು ಅಪ್ಪ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನಾನು ತಪ್ಪು ಮಾಡ್ತಿದ್ದೀನಿ ಅಂತ ಗೊತ್ತು, ಆದರೆ ನಾನು ಏನು ಮಾಡಲಿ, ಆಗಿರೋದನ್ನು ಮುಚ್ಚಾಕಬೇಕಾಗುತ್ತೆ, ಈ ಒಂದು ಕೊಳೆಯಿಂದ ನಾನು ಹೊರಗಡೆ ಬರಬೇಕಾಗತ್ತೆ, ಅದು ಬರಬೇಕು ಅಂದರೆ 50 ಲಕ್ಷ ನನಗೆ ತುಂಬಾ ಅನಿವಾರ್ಯ ಇದೆ, ಅದಕ್ಕೋಸ್ಕರನೇ ದಯವಿಟ್ಟು ಕ್ಷಮಿಸ್ಬಿಡಿ ಅಪ್ಪ ಅಂತ ಹೇಳಿ ತಗೊಂಡು ಆ ದುಡ್ಡನ್ನು ಹೋಗ್ತಾನೆ. ಇದರ ನಡುವೆ ಇಲ್ಲಿ ಆರಾಧನಾಗೂ ಕೂಡ ಎಚ್ಚರ ಆಗಿರುತ್ತೆ ಸುಶಾಂತ್ ಎದ್ದು ಹೋದಾಗ. ನನ್ಗೆ ಗೊತ್ತಿದೆ ಸುಶಾಂತ್ ಅವರೇ, ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಗೊಂದಲ ಇದೆ, ಯಾವುದೋ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ರೆ, ಆದರೆ ಯಾವುದನ್ನ ಕೂಡ ನನ್ನ ಹತ್ರ ಹೇಳ್ತಿಲ್ಲ, ಯಾಕೆ ಈ ರೀತಿ ಮಾಡ್ತಿದ್ರ, ದಯವಿಟ್ಟು ನೀವು ಹೇಳ್ತೀರಾ ಅಂತ ಕಾಯ್ತಿದ್ದೀನಿ, ದಯವಿಟ್ಟು ನಿಮ್ಮ ಮನಸ್ಸಲ್ಲಿರುವುದನ್ನು ಹೇಳ್ಕೊಳ್ಳಿ. ಅಮ್ಮು ಏನೋ ಕಿತಾಪತಿ ಮಾಡ್ತಿದ್ದಾಳೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಆರಾಧನಾ ಅನ್ಕೋತಾಳೆ ಹೊರತು ಸುಶಾಂತ್ನ ಫಾಲೋ ಮಾಡಿ ಹೋಗೋದಿಲ್ಲ. ಫಾಲೋ ಮಾಡಿ ಹೋಗಿದ್ದಿದ್ರೆ ಗೊತ್ತಾಗ್ಬಿಡ್ತಿತ್ತು, ಬಟ್ ಆರಾಧನಾ ಅಂತ ಕೆಲಸ ಮಾಡೋಕೆ ಮುಂದಾಗೋದಿಲ್ಲ. ನಂತರ ಸುಶಾಂತ್ ಮನೆಯನ್ನ ಬಿಟ್ಟು ಇಲ್ಲಿ ರೇಷ್ಮಾ ಮನೆಗೆ ಬರ್ತಾನೆ. ರೇಷ್ಮಾಗಂತೂ ಡೋರ್ನ ಓಪನ್ ಮಾಡಿ ಸುಶಾಂತ್ನ ಈ ಒಂದು ಸಮಯದಲ್ಲಿ ನೋಡ್ತಿದ್ದಾಗೆ ಫುಲ್ ಖುಷಿ ಆಗ್ಬಿಡ್ತಾಳೆ. ನನ್ಗೆ ಗೊತ್ತಿತ್ತು ಸುಶಾಂತ್ ನೀನು ಬಂದೇ ವಾಪಸ್ ಬಂದೇ ಬರ್ತೀಯ ಅಂತ ಅಂತ ಹೇಳ್ತಿದ್ರೆ ನಾನು ಬಂದಿರೋದು ನಿನಗೋಸ್ಕರ ಅಲ್ಲ, ನಾನು ನಿನಗೆ ಎಚ್ಚರಿಕೆ ಕೊಟ್ಟಿದ್ದೆ ಅಲ್ವಾ ಆಲ್ರೆಡಿ, ಏನು ಅನ್ಕೊಂಡಿದ್ಯಾ ನೀನು? ನನ್ನ ಆರಾಧನಾದ ದೂರ ಮಾಡಬೇಕು ಅಂತ ಅನ್ಕೊಂಡಿದ್ಯಾ? ನಿನಗೆ ದುಡ್ಡು ತಾನೇ ಬೇಕಾಗಿರೋದು, ಹಾಗೆ ಹೀಗೆ ಅಂತ ಮಾತಾಡ್ತಿದ್ರೆ ಹೊರಗಡೆ ಮಾತನಾಡೋದು ಬೇಡ, ಒಳಗಡೆ ಬಂದು ಮಾತಾಡೋಣ, ಯಾಕಂದರೆ ಜನಗಳು ನೋಡ್ತಾರೆ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾಳೆ ರೇಷ್ಮಾ ಸುಶಾಂತ್ನ. ನಂತರ ಏನು ಮಾತಾಡ್ತಿದ್ಯಾ ಸುಶಾಂತ, ನಾನೇನು ದುಡ್ಡುಗೋಸ್ಕರನೇ ಈ ರೀತಿ ಮಾಡಿದ್ದೀನಿ, ಎಲ್ಲ ತಪ್ಪು ನಾನೇ ಮಾಡಿದ್ದೀನಿ ಅಂತ ಹೇಳ್ತಿದ್ಯಲ್ಲ ಅಂದಾಗ, ಹೌದು ನೀನು ತಪ್ಪು ಮಾಡಿದ್ದಲ್ಲ, ನಿಜವಾಗ್ಲೂ ಹೇಳಬೇಕು ಅಂದರೆ ನಾನೇ ತಪ್ಪು ಮಾಡಿದ್ದು, ಯಾಕಂದರೆ ನಿನ್ನಂಥವಳ ಸ್ನೇಹ ಮಾಡಿದ್ನಲ್ವಾ, ಅದೇ ನನ್ನ ನಿಜವಾದ ತಪ್ಪು. ನಾನು ನಿನ್ನನ್ನು ಅವತ್ತು ಪ್ರೀತಿ ಮಾಡಲೇಬಾರ್ದಿತ್ತು, ಆದರೂ ಕೂಡ ಆಮೇಲೆ ಮದುವೆ ಆದಮೇಲೂ ಕೂಡ ನಿನ್ನ ಫ್ರೆಂಡ್ಶಿಪ್ನ ಓಕೆ ಅಂತ ಹೇಳಿ ನಿನಗೆ ನನ್ನ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟನಲ್ವಾ, ಅದು ನಾನು ಮಾಡಿದ ಮತ್ತೊಂದು ತಪ್ಪು. ನೀನು ನಿಜವಾಗ್ಲೂ ನನ್ನ ಪ್ರೀತಿ ಮಾಡ್ತಿದ್ಯಾ? ಆ ರೀತಿ ನೀನು ಪ್ರೀತಿ ಮಾಡೋಕ್ಕೆ ನನ್ನನ್ನು ಸಾಧ್ಯನಾ? ನಿಜವಾಗ್ಲೂ ನಾನು ಆರಾಧನವ್ರನ್ನ ಪ್ರೀತಿ ಮಾಡ್ತೇನೆ ಹೊರತು ನೀನು ಯಾವುದೇ ಕಾರಣಕ್ಕೂ ನನ್ನ ಮನಸ್ಸಲ್ಲಿಲ್ಲ. ನೀನು 50 ಲಕ್ಷ ಕೇಳಿದ್ಯಾ ಅಲ್ವಾ, ನನ್ನಿಂದ ದೂರ ಆಗೋಕ್ಕೆ 50 ಲಕ್ಷ ತೊಗೊಂಡು ಬಂದಿದ್ದೀನಿ ತಗೋ ಅಂತ ಹೇಳಿ ದುಡ್ಡನ್ನು ಅವಳ ಮುಖದ ಮೇಲೆ ಬಿಸಾಡ್ಬಿಡ್ತಾರೆ. ಕೌಂಟ್ ಮಾಡ್ಕೋ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಸುಶಾಂತ್, ದುಡ್ಡುಗೋಸ್ಕರ ಅಂತ ಹೇಳ್ತಿದ್ಯಾ ಅಂದಾಗ, ನೋಡು ನೀನು ಯಾವತ್ತೂ ಕೂಡ ನನ್ನನ್ನು ಪ್ರೀತಿ ಮಾಡಲೇ ಇಲ್ಲ, ನಿನಗೆ ಬೇಕಾಗಿದ್ದದ್ದು ದುಡ್ಡು, ಅದನ್ನು ಕೊಟ್ಟಿದ್ದೇನೆ. ನೀನವತ್ತು ನನ್ನ ಪ್ರೀತಿ ಮಾಡಿದರೆ ನೀನು ನನ್ನ ಜೊತೆ ಆ ರೀತಿ ನಡ್ಕೋತಿದ್ಯಾ, ನನ್ನ ಲೈಫಿಂದ ದೂರ ಹೋಗ್ತಿದ್ಯಾ ಅಂತ ಕೆಲಸ ಮಾಡಿರ್ತಿದ್ಯಾ? ಆ ರೀತಿ ನನಗೆ ಮೋಸ ಮಾಡೋಕ್ಕೆ ಸಾಧ್ಯ ಇರ್ತಿತ್ತ? ನಿನಗೆ ದುಡ್ಡೆಲ್ಲ ಬೇಕಾಗಿದ್ದದ್ದು, ಆದರೆ ನನಗೆ ಆರಾಧನಾ ಅವ್ರು ಬೇಕು ಅಂದಾಗ ನನಗೋಸ್ಕರ ಈ ದುಡ್ಡನ್ನು ಹೊಂದಿಸ್ಬಿಟ್ಟಿಯಾ ಸುಶಾಂತ್ ಅಂತ ಹೇಳ್ತಿದ್ರೆ, ನಿನಗೋಸ್ಕರ ಅಲ್ಲ ದುಡ್ಡನ್ನು ಹೊಂದಿಸಿರೋದು, ನನ್ನ ಆರಾಧನಾ ಅವ್ರ ಸಂಬಂಧ ಚೆನ್ನಾಗಿರ್ಬಾರ್ದು ಅಂತ ಹೇಳಿ ನೀನು ಇಷ್ಟೆಲ್ಲ ಮಾಡಿದೆ ಅಲ್ವಾ, ನನ್ನ ಆರಾಧನಾ ಅವರು ಇಬ್ಬರು ಕೂಡ ಚೆನ್ನಾಗಿರ್ಬೇಕು, ನಾವಿಬ್ರು ಸುಖವಾಗಿರ್ಬೇಕು, ನೀನು ನಮಗೆ ತೊಂದರೆ ಕೊಡಬಾರ್ದು ಅನ್ನೋ ಕಾರಣಕ್ಕೆ ಈ ದುಡ್ಡನ್ನು ಹೊಂದಿಸಿ ನೀನು ಕೊಟ್ಟಿರೋದು. ಈ ದುಡ್ಡು ಬೇಕಾಗಿದೆ ಅಲ್ವಾ ನಿನಗೆ, ದುಡ್ಡು ಕೊಟ್ಟಿದ್ದೀನಿ, ನೀನೇ ಹೇಳಿದೆ ಅಲ್ವಾ ದುಡ್ಡು ಕೊಟ್ಮೇಲೆ ನಮ್ಮಿಬ್ರು ನಡುವೆ ಬರೋದಿಲ್ಲ ಅಂತ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮಿಬ್ರು ನಡುವೆ ಬರಬೇಡ, ನಂಗೆ ತುಂಬ ಚೆನ್ನಾಗಿ ಗೊತ್ತು ನಾವಿಬ್ರು ಚೆನ್ನಾಗಿರ್ಬಾರ್ದು ಅನ್ನೋದನ್ನ ನೋಡಿ ನಿನಗೆ ತುಂಬ ಖುಷಿ ಆಗುತ್ತೆ, ಆದರೆ ನಾನು ಅದಕ್ಕೆ ಅವಕಾಶ ಮಾಡಿಕೊಡಲ್ಲ, ನಾನು ನನ್ನ ಹೆಂಡತಿ ಜೊತೆ ಚೆನ್ನಾಗಿರ್ಬೇಕು, ಈ ದುಡ್ಡನ್ನು ಇಟ್ಕೊಂಡು ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ತದನಂತರ ಫೋಟೋಸ್ನ ಡಿಲೀಟ್ ಮಾಡು, ದುಡ್ಡನ್ನು ತಗೊಂಡಿದ್ಯಾ ಅಲ್ವಾ ಅಂದಾಗ ಡಿಲೀಟ್ ಮಾಡ್ತೀನಿ ಬಿಡು, ನೀನು ಯಾಕೆ ನನ್ನ ಮೇಲೆ ಅನುಮಾನನ ಅಂದಾಗ ನಿನ್ನ ನಂಬೋದಾ, ನಿಜ ಹೇಳಬೇಕು ಅಂದರೆ ಅದು ಏನೋ ನನ್ನ ನಿನ್ನ ನಡುವೆ ನಡೀತು ಅಂತ ಹೇಳ್ತಿದ್ಯಲ್ಲ, ಅದನ್ನೇ ನನ್ನಿಂದ ನಂಬೋಕ್ಕಾಗ್ತಿಲ್ಲ, ಯಾಕಂದರೆ ನನಗಂತೂ ಅದ್ರ ಮೇಲೆ ನಂಬಿಕೆ ಕೂಡ ಇಲ್ಲ. ಈಗ ನಿನ್ನಂಥವಳ ನಾನು ಪದೇ ಪದೇ ನಂಬಿ ಹಳ್ಳಕ್ಕೆ ಬೀಳೋಕ್ಕಾಗುತ್ತಾ? ನನ್ನ ಮುಂದೆನೇ ಫೋಟೋಸ್ನ ಡಿಲೀಟ್ ಮಾಡು ಅಂತ ಹೇಳಿ ಸುಶಾಂತ್ ಫೋಟೋಸ್ನ ಡಿಲೀಟ್ ಮಾಡಿಸ್ತಾರೆ. ತದನಂತರ ಎಲ್ಲವೂ ಕೂಡ ಮುಕ್ತಾಯ ಆಯಿತು ಅಂತ ಅನ್ಕೊಂಡಿದ್ದೆ. ತುಂಬ ಖುಷಿಯಿಂದ ಸುಶಾಂತ್ ವಾಪಸ್ ಮನೆಗೆ ಬರ್ತಾ ಇದ್ರೆ ಬರ್ತಿದ್ದಾಗ ಇಲ್ಲಿ ಆರಾಧನಾ ನಿದ್ರೆಗೆಟ್ಟು ಹಾಗೆ ಗಂಡನಿಗೋಸ್ಕರ ಕಾಯ್ತಿದ್ದಾಳೆ. ಏನಿದು ನೀವಿನ್ನೂ ಕೂಡ ಮಲ್ಕೊಂಡಿಲ್ವಾ, ಏನು ಮಾಡ್ತಿದ್ರ ಅಂತ ಹೇಳ್ತಿದ್ರೆ, ಇಲ್ಲ ನಿಮಗೋಸ್ಕರನೇ ಕಾಯ್ತಿದ್ದೆ, ನಿದ್ರೆ ಬರಲಿಲ್ಲ ಅಂತ ಹೇಳ್ತಾರೆ. ನಂಗೆ ಅರ್ಥ ಆಗುತ್ತೆ ನಿಮ್ಗೆ ಯಾಕೆ ನಿದ್ರೆ ಬರ್ತಿಲ್ಲ ಅಂತ, ನಿಮ್ಮ ಮನಸ್ಸಲ್ಲಿ ಸಾವಿರಾರು ಪ್ರಶ್ನೆಗಳಿದ್ದಾವೆ, ಆದರೆ ನನ್ನ ಹತ್ರ ನೀವು ಕೇಳ್ತಿಲ್ಲ ಅಂತ ಹೇಳಿದಾಗ ಯಾಕೆ ಕೇಳ್ತಿಲ್ಲ ನೀವು ಅಂತ ಕೇಳ್ತಾರೆ. ನಿಜ ಹೇಳಬೇಕು ಅಂದರೆ ನೀವೇ ನನ್ನ ಹತ್ರ ಎಲ್ಲವನ್ನ ಕೂಡ ಹೇಳ್ಕೊತೀರಾ ಅಂತ ಕಾಯ್ತಾ ಇದ್ದೀನಿ, ದಯವಿಟ್ಟು ಹೇಳ್ಕೊಳ್ಳಿ, ನಿಮ್ಮ ಮನಸ್ಸಲ್ಲಿ ಏನಿದೆ ಏನು ಗೊಂದಲ ಅಂತ ಕೇಳ್ತಿದ್ರೆ ಈ ಕಡೆ ಹೇಳ್ಕೊಂಡು ಬಿಡ್ಲಾ ಅಂತ ಅನ್ಕೋತಾರೆ ಸುಶಾಂತ್. ಆದರೆ ಹೇಳ್ಕೊಂಡ್ರೆ ಬೇಡ, ಮತ್ತಷ್ಟು ಅವ್ರ ಮನಸ್ಸಿಗೆ ನೋವಾಗುತ್ತೆ. ಯಾಕಂದರೆ ಈಗ ಹೇಗೋ ಅದನ್ನು ಇತ್ಯರ್ಥ ಮಾಡಿ ಬಂದಿದ್ದೀನಿ, ಈ ವಿಷಯನ ಹೇಳಿ ಮತ್ತಷ್ಟು ಘಾಸಿ ಮಾಡೋದಕ್ಕೆ ನಾನು ಇಷ್ಟಪಡುವುದಿಲ್ಲ ಆರಾಧನವ್ರೆ ಅಂತ ಅನ್ಕೊಂಡು ಮನಸ್ಸಲ್ಲೇ ನಾನು ನಿಮಗೆ ಮೋಸ ಮಾಡಿಬಿಟ್ಟೆ ಅಂತ ಕಣ್ಣೀರು ಹಾಕ್ತಿದ್ದಾರೆ ಅಪ್ಕೊಂಡು ಆರಾಧನಾನ. ನೀವು ನನಗೆ ಮೋಸ ಮಾಡಿಬಿಟ್ರೆ ಖಂಡಿತ ನನ್ಗೆ ಗೊತ್ತಿದೆ, ನೀವಂತೂ ಯಾವುದೇ ಕಾರಣಕ್ಕೂ ನನಗೆ ಮೋಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನನ್ನ ಗಂಡ ಏನು ಅನ್ನೋದು ಗೊತ್ತಿದೆ, ನಿಮ್ಮ ಮನಸ್ಸಲ್ಲಿ ಏನೋ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ರೆ ಅದನ್ನು ಹೇಳಿ ಅಂತಿದ್ರೆ ಏನೂ ಕೂಡ ಬೇಡ, ನನಗೆ ನಿಮಗೆ ಯಾವಾಗಲೂ ಕೂಡ ನನ್ನ ತುಡೆ ಮೇಲೆ ಮಲ್ಕೋಬೇಕು ಅನ್ನುವ ಆಸೆ ಇತ್ತಲ್ವಾ, ಬನ್ನಿ ಮಲ್ಕೊಳ್ಳಿ ಅಂತ ಹೇಳಿ ಮಲ್ಗಿಸ್ಕೋತಾರೆ. ನನಗೆ ಇದನ್ನು ಬಿಟ್ಟರೆ ಬೇರೆ ಏನೂ ಕೂಡ ಬೇಕಾಗಿಲ್ಲ ಅಂತ ಸುಶಾಂತ್ ಮತ್ತು ಆರಾಧನಾ ಇಬ್ಬರು ಕೂಡ ಮಾತನಾಡ್ಕೋತಾರೆ. ಪ್ರೀತಿಯಲ್ಲಿ ಮುಂದೆ ಹೇಳ್ತಿದ್ದಾರೆ, ಪ್ರೀತಿಯ ಮುಂದೆ ಬೇರೆ ಏನೂ ಇಲ್ಲ ಅನ್ನೋದ್ರ ಒಂದು ಅರಿವು ಅವರಿಬ್ರಿಗೂ ಕೂಡ ಇದೆ. ಜೊತೆಗೆ ಪ್ರೀತಿಯ ಒಂದು ಶಕ್ತಿಯನ್ನ ಸಾರ್ತಿದ್ದಾರೆ ಅಂತಾನೆ ಹೇಳ್ಬಹುದು. ನಂತರ ಈ ಕಡೆ ಬೆಳಗ್ಗೆ ಆಗತ್ತೆ. ಜೊತೆಗೆ ಈ ಕಡೆ ಗಣಪತಿ ಅಂಕಲ್ ಅಂತೂ ಬೆಳ್ಳಂ ಬೆಳಗ್ಗೆ ಅಮ್ಮನ ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೆ ಏರಿಸ್ತಿದ್ದಾರೆ. ನೀನಂತೂ ಗ್ರೇಟ್ ಅಮ್ಮು, ನೀನು ಎಂತೆಂಥ ಗ್ರೇಟ್ ಅಂದರೆ ಒಬ್ಬೊಬ್ಬ ಯಾರಾದರೂ ನೋಡಿದ್ರೆ ಏನೋ ಇವಳು ಮಾಡ್ತಾನೆ ಇಲ್ವೇನೋ ಅಂತ ಅನ್ಕೊಂಡ್ಬಿಡ್ಬೇಕು. ಆದರೆ ನೀನಂತೂ ಅಬ್ಬಬ್ಬ, ನಿನ್ನನ್ನಂತೂ ಊಹಿಸೋಕೆ ಸಾಧ್ಯ ಇಲ್ಲ. ಸುಮ್ಮನೆ ಕೂತಿದ್ ಕಡೆನೇ ಏನೆಲ್ಲ ಮಾಡಿಬಿಟ್ಟೆ. ದೇವಸ್ಥಾನದಿಂದ ಬಂದಮೇಲೆ ಅವರಿಬ್ರು ಚೆನ್ನಾಗಿರೋದನ್ನ ನೋಡಿ ಹೊಟ್ಟೆ ಉರ್ಕೊಂಡು ಸಾಯ್ಬೇಕೇ ಹೊರತು ಯಾವುದೇ ಕಾರಣಕ್ಕೂ ನಾವು ಅನ್ಕೊಂಡಿದ್ದು ಆಗಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಆದರೆ ಏನೆಲ್ಲ ಮಾಡಿಬಿಟ್ಟೆ ನೀನು, ಅಯ್ಯೋ ಕೂತ್ ಕಡೆನೇ ಮತ್ತೆ ರೇಷ್ಮಾ ಮತ್ತು ಸುಶಾಂತ್ ನಡುವೆ ಒಂದು ಬರ್ಡೇ ಪಾರ್ಟಿ, ಅದಾದ ನಂತರ ಅವಳು ಫೋಟೋ ತೆಕ್ಕೊಂಡಿದ್ದು, ಅದಾದ ನಂತರ ಸೂಸೈಡ್ ಅಟೆಂಪ್ಟು, ಆದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನೆಲ್ಲ ಬರುವ ಹಾಗೆ ಮಾಡಿದ್ದು. ಖಂಡಿತ ಇದನ್ನು ನಿನ್ಬಿಟ್ರೆ ಬೇರೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಏನು ಮಾವ, ದುಡ್ಡು ಗಿಡ್ಡು ಏನಾದರೂ ಬೇಕಾಗಿತ್ತಾ? ಬೆಳ್ಳಂ ಬೆಳಗ್ಗೆನೆ ಇಷ್ಟೊಂದು ಹೊಗ್ಳುತ್ತಿದ್ದೀರಾ ಅಂದಾಗ ಏನು ಮಾತಾಡ್ತಿದ್ಯಾ ಅಮ್ಮು, ನನ್ನ ಮನಸ್ಸಲ್ಲಿರೋದೇ ಹೇಳ್ತಿದ್ದೀನಿ, ನಾನು ಯಾಕೆ ನಿನ್ನನ್ನು ಹೊಗಳುತ್ತಾ ಇರೋದಲ್ಲ, ನಿಜವಾಗ್ಲೂ ಕೂಡ ಹೇಳ್ತಿರೋದೆ. ಇನ್ನೇನು ಪ್ಲ್ಯಾನ್ ಮಾಡಿದ್ಯಾ ಅಮ್ಮು ಅವರಿಬ್ಬರು ನಡುವೆ ಜಗಳ ತರೋಕೆ ಅಂದಾಗ ಏನು ಮಾವ, ಯಾವಾಗಲೂ ಕೂಡ ಜಗಳನೇ ಇದ್ರೆ ಏನು ಚೆನ್ನಾಗಿರುತ್ತೆ, ಅದಕ್ಕೂ ಮೇಲೆ ಹೋಗ್ಬೇಕಲ್ವ, ನೋಡ್ತಾ ಇರಿ ಏನಾಗುತ್ತೆ ಅಂದಾಗ ಏನಾಗತ್ತಾ ಅಂತಿರೋ ಅಷ್ಟರಲ್ಲೇ ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವರು ಸಾವಿತ್ರಿ ಸಾವಿತ್ರಿ ಅಂತ ಫುಲ್ ಚೀರ್ಕೊಂಡು ಕಿರ್ಚಾಡ್ಕೊಂಡು ರೆಬಲ್ ಆಗಿ ಬರ್ತಿದ್ದಾರೆ. ಅದ್ರ ನಡುವೆ ಮನೇಲಿ ಎಲ್ಲರೂ ಕೂಡ ಆರಾಧನಾ ಸುಶಾಂತ್ ಕೂಡ ಬರ್ತಾರೆ. ಏನಾಯ್ತು ಅಮ್ಮು, ಏನಾಗಿದೆ ಅಂದಾಗ ನೀವೇ ವಾಚ್ ಮಾಡಿ ಮಾವ ಗೊತ್ತಾಗತ್ತೆ ಅಂತ ಹೇಳಿದಾಗ ಹೌದಾ ಅಂತ ಹೇಳಿ ಅಮ್ಮು ಜೊತೆ ಅವರು ಕೂಡ ಬರ್ತಾರೆ. ಏನಾಯ್ತು ಏನು ಅಂದಾಗ ನಮ್ಮ ಮನೇಲಿ 50 ಲಕ್ಷ ದುಡ್ಡಿಟ್ಟಿದೆ ಅಲ್ವಾ, ಅದು ಕಾಣಿಸ್ತಾ ಇಲ್ಲ ಅಂದ ತಕ್ಷಣ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಸುಶಾಂತ್ ಅಂತೂ ಅಯ್ಯೋ ಏನು ಮಾಡಲಿ ನಾನು ಅಂತ ಅನ್ಕೋತಿದ್ದಾರೆ. ಅವರು ಕಳವಳ ಪಡ್ತಾ ಇದ್ರೆ ಈ ಕಡೆ ಆರಾಧನಾಗೆ ಏನಿದು ಏನಾಗ್ತಿದೆ ಅಂತ ಅನ್ಕೋತಿದ್ದಾಳೆ. ಅಷ್ಟರಲ್ಲಿ ಏನ್ರಿ ಹೇಳ್ತಿದ್ರ, ನಮ್ಮನೇಲಿ ಕಳ್ತನನ, ಯಾವ್ದಾದ್ರೂ ಕಳ್ಳರು ಬಂದು ಕತ್ಕೊಂಡು ಹೋಗಿರ್ಬೋದು ಅಂದಾಗ ಯಾವ ಕಳ್ಳರು ಏನೂ ಕತ್ಕೊಂಡು ಹೋಗಿಲ್ಲ, ಇಷ್ಟು ದಿನ ನಮ್ಮ ಮನೆಗೆ ಕಳ್ಳರು ಬರ್ದೇ ಇರೋರು ಈಗ ಕಳ್ಳರು ಬರೋಕ್ಕೆ ಸಾಧ್ಯನಾ, ಯಾವ ಕಳ್ಳರು ಇಲ್ಲ ಏನೂ ಇಲ್ಲ ಅಂತಿದ್ದಾರೆ. ಮತ್ತಿನ್ಯಾರು ಕಟ್ಕೊಂಡು ಹೋಗಿರ್ಬೋದು ಅಂದಾಗ ಯಾರೋ ಇಲ್ಲೇ ಏನೋ ಮಾಡಿರ್ತಾರೆ. ಏ ಸುಶಾಂತ್ ನೀನೇ ಅಲ್ವೇನೋ ಆ ಕಬೋರ್ಡಲ್ಲಿ ದುಡ್ಡನ್ನಿಟ್ಟು ಕೀ ನನಗೆ ಕೊಟ್ಟಿದ್ದು ಅಂದಾಗ ಹೌದು ಅಪ್ಪ ಅಂತ ಹೇಳ್ತಿದ್ದಾರೆ. ಕೀಮು ಓಪನ್ ಆಗಿದೆ, ಡೋರ್ ಓಪನ್ ಇದೆ, ದುಡ್ಡು ಮಾತ್ರ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ. ಏನಪ್ಪ ಹೇಳ್ತಿದ್ರ, 50 ಲಕ್ಷ ರೂಪಾಯಿ ಕಾಣೆ ಆಗೋಗಿದ್ಯಾ ಅಂತ ಹೇಳಿ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಿದ್ದಾಳೆ ಇಲ್ಲಿ ಅಮ್ಮು ಕೂಡ. ಫೈನಲಿ ಇಲ್ಲಿ ಹೆದರ್ಕೋತಿದ್ದಾರೆ. ಹಾಗಿದ್ರೆ ಇಲ್ಲಿ ಸತ್ಯ ಗೊತ್ತಾಗೇ ಬಿಡತ್ತಾ. ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರಂತೂ ಇಲ್ಲಿ ಏನೋ ಆಗಿದೆ ಏನೋ ಇದೆ ಅಂತಾನೆ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಸುಶಾಂತ್ ಕದಿರೋ ವಿಶ್ವ ಮನೆಯವ್ರ ಮುಂದೆ ಬಟಾಬೈಲ ಆಗತ್ತಾ? ಹಾಗಿದ್ರೆ ಕಳ್ಳ ಸುಶಾಂತ್ ಸಿಕ್ಕಿ ಬೀಳ್ತಾನೆ, ಅದ್ರ ಮುಖಾಂತರ ಸತ್ಯ ಕೂಡ ಆಚೆ ಬರತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಮರಿಬೇಡಿ.